Hare Krishna Hare Krishna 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 Hare Hare, Hare Rama Hare Rama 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 Hare Hare. Hare Krishna Hare Krishna. Jagannath Baladeva ಸುಭದ್ರಮಾಯಿಯ ರಥಯಾತ್ರೆಯ ದಿನದಂದು ಇಲ್ಲಿ ಆಗಮಿಸಿರುವ ಎಲ್ಲ ಭಕ್ತರಿಗೆ ಸ್ವಾಗತವನ್ನು ಕೋರ್ತೇನೆ. ಈ ಶುಭ ದಿನ ನಾವು ಜಗನ್ನಾಥನನ್ನ ಹೇಗೆ ರಥದ ಮೇಲೆ ಕುಳ್ಳಿರಿಸಿ, ಇಲ್ಲಿ ಭಕ್ತರು ಕೂಡ ಅಲಂಕಾರ ಮಾಡಿದ್ದಾರೆ. ಮೂರು ಜನರು ರಥದ ಮೇಲೆ ಕುಳಿತುಕೊಂಡಿರುವ ಹಾಗೆ. ಮೊದಲನೇ ರಥಯಾತ್ರ ನಡೆದದ್ದು 5000 ವರ್ಷಗಳ ಹಿಂದೆ. ಕೃಷ್ಣ ದ್ವಾಪರ ಯುಗದ ಅಂತ್ಯದಲ್ಲಿ ಈ ಭೂಮಿ ಮೇಲೆ ಅವತರಿಸಿದಾಗ ದ್ವಾರಕಾಪುರಿಯಲ್ಲಿ ಆತ ನೆಲೆಸಿರ್ತಾನೆ. ಒಮ್ಮೆ ಸೂರ್ಯಗ್ರಹಣ ಆದಾಗ ಪುಣ್ಯ ಕ್ಷೇತ್ರ ಪ್ರವಾಸ ಅಥವಾ ಪುಣ್ಯ ನದಿಗಳ ಸ್ನಾನಕ್ಕಾಗಿ ಕುರುಕ್ಷೇತ್ರಕ್ಕೆ ತನ್ನ ಎಲ್ಲ ಸಂಗಡಿಗರೊಂದಿಗೆ ದ್ವಾರಕೆಯಿಂದ ಕುರುಕ್ಷೇತ್ರಕ್ಕೆ ಕೃಷ್ಣ ಬರ್ತಾನೆ. ಅಲ್ಲಿ ಈ ಸುದ್ದಿಯನ್ನ ಕೇಳಿದಂತಹ ವೃಂದಾವನದ ನಿವಾಸಿಗಳು ಅವರು ಕೂಡ ಕುರುಕ್ಷೇತ್ರಕ್ಕೆ ಬರ್ತಾರೆ. ಕೃಷ್ಣನನ್ನ ನೋಡಬೇಕು, ಎಷ್ಟೋ ವರ್ಷಗಳಾಗಿರುತ್ತವೆ ಕೃಷ್ಣನ ನೋಡಿರೋದಿಲ್ಲ, ಕೃಷ್ಣ ಈಗ ಇಲ್ಲೇ ಹತ್ರ ಬರ್ತಿದ್ದಾನೆ ಅಂತ ಸುದ್ದಿ ಕೇಳಿದ ತಕ್ಷಣ ವೃಂದಾವನದ ಎಲ್ಲ ನಿವಾಸಿಗಳು ಕುರುಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿ ಕೃಷ್ಣ ತನ್ನ ಅಣ್ಣ ಬಲರಾಮ ಮತ್ತೆ ತಂಗಿ ಸುಭದ್ರೆ ಜೊತೆ ಕುಳಿತಿರುವಂತಹ ರಥವನ್ನ, ಅದರಲ್ಲೂ ವಿಶೇಷವಾಗಿ ವೃಂದಾವನದ ಗೋಪಿಯರು, ಅದರಲ್ಲೂ ಇನ್ನೂ ವಿಶೇಷವಾಗಿ ಶ್ರೀಮತಿ ರಾಧಾರಾಣಿ, ಕೃಷ್ಣ ನೀನು ಅದೇ ಕೃಷ್ಣ ಇದ್ದೀಯ, ನಾನು ಇದೇ ರಾಧಾರಾಣಿ, ಆದರೆ ಸ್ಥಳ ವೃಂದಾವನ ಅಲ್ಲ. ಈ ಕುರುಕ್ಷೇತ್ರದಲ್ಲೋ ಇಷ್ಟೆಲ್ಲ ಏನೆಲ್ಲ ವೈಭವದಿಂದ ಇಲ್ಲಿ ದೊಡ್ಡ ದೊಡ್ಡ ರಾಜರು, ಮಂತ್ರಿಗಳು, ಸೇನಾಧಿಪತಿಗಳು, ಕುದುರೆಗಳು, ಆನೆ, ರಥಗಳು, ಈ ಎಲ್ಲದರ ಧ್ವನಿ ತುಂಬಿಕೊಂಡಿದೆ. ಇಲ್ಲಿ ವೃಂದಾವನದಲ್ಲಿ ನಾವು ಇದ್ದಂತೆ ಇರಲಿಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ನೀನು ವೃಂದಾವನಕ್ಕೆ ಹಿಂದಿರುಗಬೇಕು. ಈ ರೀತಿ ಈ ಒಂದು ಭಾವನೆಯಲ್ಲಿ ರಾಧೆ ಕೃಷ್ಣನನ್ನ, ಅವನು ಕುಳಿತಿದ್ದಂತಹ ರಥವನ್ನ ವೃಂದಾವನದ ಕಡೆಗೆ ಎಳೆಲಿಕ್ಕೆ ಪ್ರಾರಂಭ ಮಾಡ್ತಾಳೆ ತನ್ನ ಎಲ್ಲ ಗೋಪಿ ಸಖಿಯರೊಂದಿಗೆ. ಇದೇ ಭಾವದಲ್ಲೇ 500 ವರ್ಷಗಳ ಹಿಂದೆ ಶ್ರೀ ಚೈತನ್ಯ ಮಹಾಪ್ರಭು ಕೂಡ ಜಗನ್ನಾಥಪುರಿಯಲ್ಲಿ ರಥಯಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ರು. ಜಗನ್ನಾಥಪುರಿಯ ಒಂದು ಸಣ್ಣ ಕಥೆಯನ್ನ ಹೇಳ್ತೇನೆ, ಬಹಳಷ್ಟು ಸಮಯ ತಗೊಳ್ಳೋದಿಲ್ಲ, ಒಂದು 20 ನಿಮಿಷದಲ್ಲಿ. ಪ್ರತಿನಿತ್ಯ ಪುರಿ ಜಗನ್ನಾಥದಲ್ಲಿ ಜಗನ್ನಾಥ ದೇವರಿಗೆ ಒಂದು ಬಂಗಾರದ ತಟ್ಟೆಯಲ್ಲಿ ನೈವೇದ್ಯವನ್ನ ಅರ್ಪಿಸ್ತಾರೆ. ದಿನಕ್ಕೆ ಒಂದು ಬಾರಿ, ಹಲವಾರು ಬಾರಿ ಭಗವಂತನಿಗೆ ನೈವೇದ್ಯ ಆಗ್ತಿರುತ್ತೆ. ಅದರಲ್ಲಿ ವಿಶೇಷವಾಗಿ ಒಂದು ಗುಂಪಿನ, ನಾವೇನು ಪಾಂಡ ಅಂತ ಹೇಳ್ತೇವೆ, ಅಲ್ಲಿಯ ಪೂಜಾರಿಗಳು ಬಂಗಾರದ ತಟ್ಟೆಯಲ್ಲಿ ಜಗನ್ನಾಥನಿಗೆ ನೈವೇದ್ಯವನ್ನ ಅರ್ಪಿಸ್ತಾರೆ. ಈ ಅಲ್ಲಿರುವಂತ ಈ ಪೂಜಾರಿಗಳು ಅವರ ಹಿಂದಿನ ತಲೆಮಾರಿನ ಒಬ್ಬ ಶ್ರೇಷ್ಠ ಭಕ್ತರು, ಅಲ್ಲಿಂದ ಇದು ಪ್ರಾರಂಭ ಆಗಿದ್ದು. ಹೇಗೆ ಅವರ ಹೆಸರು ಬಂದು ಬಂಧು ಮಹಂತಿ ಅಂತ. ಅವರು ಯಜಪುರದ ನಿವಾಸಿಗಳಾಗಿರ್ತಾರೆ. ಅದೇ ಒರಿಸ್ಸಾ ರಾಜ್ಯದ ಇನ್ನೊಂದು ದೂರದ ಒಂದು ಪ್ರಾಂತ್ಯ. ಅವರು ಜಗನ್ನಾಥನ ಬಹಳ ದೊಡ್ಡ ಭಕ್ತರಾಗಿರ್ತಾರೆ, ಶುದ್ಧ ಭಕ್ತರಾಗಿರ್ತಾರೆ. ಜಗನ್ನಾಥನನ್ನ ಸಖ್ಯ ರಸದಲ್ಲಿ ಅವರು ಆರಾಧಿಸ್ತಿರ್ತಾರೆ. ಸಖ್ಯ ರಸ ಅಂದ್ರೆ ಏನು, ಸ್ನೇಹಿತನ ರೀತಿ, ಇನ್ ಫ್ರೆಂಡ್ಶಿಪ್. ನಾವೆಲ್ಲ ಭಗವಂತನ ಸಾಧಕರು, ಭಗವಂತನ ಸೇವಕರ ರೀತಿ ಅವನ ಸೇವೆಯಲ್ಲಿ ನಾವು ತೊಡಗಿರುತ್ತೇವೆ. ಹಲವಾರು ಮುಂದುವರಿದ ಭಕ್ತರು ಭಗವಂತನನ್ನ ಬೇರೆ ಬೇರೆ ರಸಗಳಲ್ಲಿ ಅವರು ಸೇವೆಯಲ್ಲಿ ತೊಡಗಿರ್ತಾರೆ. ಅದೇ ರೀತಿ ಈ ಬಂಧು ಮಹಂತಿ ಇವರು ಜಗನ್ನಾಥನ ಜೊತೆ ಒಂದು ರೀತಿಯ ಸಖ್ಯ ರಸದಲ್ಲಿ, ಸ್ನೇಹಿತನ ರೀತಿ ಅವರ ಜಗನ್ನಾಥನ ಜೊತೆ ಒಂದು ಸಂಬಂಧದಲ್ಲಿ ಇರ್ತಾರೆ. ಜಗನ್ನಾಥನೇ ನನ್ನ ಏಕೈಕ ಸ್ನೇಹಿತ, ಅವನನ್ನ ಹೊರತು ಇನ್ಯಾರು ನನಗೆ ಸ್ನೇಹಿತರು ಯಾರು ಇಲ್ಲ.
ನಮಗೆ ಈ ಜಗತ್ತಿನಲ್ಲಿ ಹಲವಾರು ಜನ ಇವರು ನನ್ನ ಸ್ನೇಹಿತರು ಅಂತ ನಾವೆಲ್ಲ ಪರಿಚಯ ಮಾಡಿಕೊಳ್ತೇವೆ, ನಮ್ಮ ಕಷ್ಟ ಸುಖವನ್ನ ಹಂಚ್ಕೊಳ್ತೇವೆ, ನಮಗೆ ಬೇಕಾದಾಗ ಅವರ ಬಳಿ ಸಹಾಯವನ್ನ ಕೇಳ್ತೇವೆ, ಅವರಿಗೆ ನಾವು ಸಹಾಯ ಮಾಡ್ತೇವೆ. ಈ ಒಂದು ಭಾವನೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆದರೆ ಈ ಬಂಧು ಮಹಂತಿ ಆತ ಜಗನ್ನಾಥ ಒಬ್ಬನೇ ನನ್ನ ಸ್ನೇಹಿತ, ಇನ್ಯಾರು ಅವನ ಹೊರತಾಗಿ ನನಗಿನ್ಯಾರು ಸ್ನೇಹಿತರಿಲ್ಲ, ಈ ರೀತಿಯ ಭಾವದಲ್ಲಿ ಜಗನ್ನಾಥನ ಜೊತೆ ವ್ಯವಹರಿಸ್ತಿದ್ದ. ಅವನ ಜೊತೆ ಮಾತನಾಡೋದು, ಅವನಿಗೆಲ್ಲ ಕಷ್ಟ ಸುಖಗಳನ್ನ ಅವನಿಗೆ ಹೇಳಿಕೊಡೋದು, ಈ ರೀತಿಯಾಗಿ ಇರ್ತಾನೆ. ಇದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ, ಅವನ ಹೆಂಡತಿಗೂ ಕೂಡ ಗೊತ್ತಿರೋದಿಲ್ಲ. ಏನೋ ಜಗನ್ನಾಥನ ಪೂಜೆ ಮಾಡ್ತಾನೆ ಇಷ್ಟೇ ಆಕೆಗೂ ಕೂಡ ಗೊತ್ತಿರುತ್ತೆ. ಆದ್ರೆ ಅವನಿಗೆ ಮತ್ತೆ ಜಗನ್ನಾಥನಿಗೆ ಇರುವಂತಹ ಏನೊಂದು ವಿಶೇಷವಾದ ಸಂಬಂಧ, ಸಖ್ಯ ಸಂಬಂಧ ಯಾರಿಗೂ ತಿಳಿದಿರೋದಿಲ್ಲ. ಒಮ್ಮೆ ಈ ಯಜಪುರದಲ್ಲಿ ಏನು ಫ್ಯಾಮೈನ್, ಏನು ಬರಗಾಲ ಬಂದು ಬಿಡುತ್ತೆ. ಆಗ ಅಲ್ಲಿ ಬಂಧು ಮಹಂತಿ ಇರಬಹುದು ಅಥವಾ ಇನ್ಯಾರಿಗೆ ಇರಬಹುದು, ಅಲ್ಲಿ ಅವರಿಗೆ ಊಟಕ್ಕೆ ಏನೂ ಕೂಡ ಗತಿ ಇರೋದಿಲ್ಲ. ಅಂತಹ ಒಂದು ಪರಿಸ್ಥಿತಿ ಉಂಟಾಗಿಬಿಡುತ್ತೆ. ಅವ್ರು ಎಲ್ಲಿ ಬೇರೆ ಕಡೆ ಭಿಕ್ಷೆ ಬೇಡಿದ್ರು ಕೂಡ ಯಾರು ಕೊಡ್ಲಿಕ್ಕೆ ಸಿದ್ಧ ಇಲ್ಲ, ಸಾಲ ಕೊಡ್ಲಿಕ್ಕೆ ಸಿದ್ಧ ಇಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಯಾರ ಬಳಿ ಕೂಡ ಹಣ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಆ ಬಂಧು ಮಹಂತಿಯ ಹೆಂಡತಿ ತನ್ನ ಗಂಡನಿಗೆ ಹೇಳ್ತಾಳೆ, ಈ ಊರಿನಲ್ಲಿ ಇರೋದು ನಮ್ಗೆ ಈಗ ಸಾಧ್ಯ ಆಗೋದಿಲ್ಲ, ಇಲ್ಲಿ ಬರಗಾಲ ಬಂದಿದೆ, ಎಷ್ಟು ದಿನ ಆಯಿತು, ಇಲ್ಲೇ ಇದ್ರೆ ನಮಗೆ ಈಗ ನಮ್ಮಲ್ಲಿರುವಂತಹ ಎಲ್ಲ ಧಾನ್ಯಗಳೆಲ್ಲ ಕೂಡ ಖಾಲಿ ಆಗ್ಬಿಟ್ಟಿದೆ, ಈಗ ನಾವು ಹಸುವಿನಲ್ಲಿ ಸತ್ತು ಹೋಗ್ಬಿಡ್ಬೋದು, ಅದಕ್ಕಾಗಿ ನಾವು ಯಾವ್ದಾದ್ರು ಬೇರೆ ಊರಿಗೆ ಹೋಗೋಣ, ನಮ್ಮ ಮಕ್ಕಳನ್ನ ನೋಡ್ಕೋಬೇಕು, 3 ಜನ ಮಕ್ಕಳಿದ್ದಾರೆ, ಹಾಗಾಗಿ ನಿಮ್ಮ ಯಾವ್ದಾದ್ರೂ ಒಬ್ಬ ಸ್ನೇಹಿತನೋ ಇನ್ನೆಲ್ಲೋ ಬೇರೆ ಊರಿನಲ್ಲಿದ್ರೆ ಅವ್ರ ಬಳಿ ಹೋಗ್ಬಿಡೋಣ ಸಹಾಯ ಕೇಳ್ಕೊಂಡು, ಇಲ್ಲಿ ಇರ್ಲಿಕ್ಕೆ ನಮ್ಗೆ ಈಗ ಸಾಧ್ಯ ಆಗೋದಿಲ್ಲ. ಈ ರೀತಿ ಹೇಳಿದಾಗ ಆ ಬಂಧು ಮಹಂತಿ ಸ್ನೇಹಿತ ಅಂತ ಹೇಳಿದ ತಕ್ಷಣ ಅವನಿಗೆ ನೆನಪಾಗೋದು, ಹಾ ಜಗನ್ನಾಥ ಪುರಿಯಲ್ಲಿದ್ದಾನೆ. ಅವನ ಹೆಂಡತಿ ಇದನ್ನ ಕೇಳಿಸ್ಕೊಂಡು, ಓ ಪುರಿಯಲ್ಲಿ ಇದ್ದಾನ, ಸರ್ ಅಲ್ಲೇ ಹೋಗ್ಬಿಡೋಣ. ಅದಾದ್ಮೇಲೆ ಅವನಿಗೆ ಅರೆ ಇದೇನಿದು, ಆಕೆ ಅಂದ್ಕೊಂಡಿರ್ತಾಳೆ ಒಬ್ಬ ಸ್ನೇಹಿತ, ಅವನ ಬಳಿ ಹಣ ಇದೆ, ಅಲ್ಲಿ ಹೋಗಿ ಅವರ ಆಶ್ರಯ ಪಡ್ಕೊಂಡು ಸ್ವಲ್ಪ ದಿನ ಈ ಬರಗಾಲ ಮುಗಿಯೋ ತನಕ ಇಲ್ಲೋ ಅಲ್ಲೋ ಬೇರೆ ಆಶ್ರಯದಲ್ಲಿ ಇರೋಣ ಅಂತ ಆಕೆ ಅಂದ್ಕೊಂಡಿರ್ತಾಳೆ. ಇದೇ ರೀತಿ ಪ್ರಯಾಣವನ್ನ ಪ್ರಾರಂಭ ಮಾಡಿಬಿಡ್ತಾರೆ. ಇಲ್ಲಿ ಬಂಧು ಮಹಂತಿ ಈತನಿಗೆ ಸರಿ, ಈಗ ಕರ್ಕೊಂಡು ಹೋಗ್ಬೋದು, ಅವನಿಗೂ ಸಂತೋಷ ಆಗುತ್ತೆ. ಎಷ್ಟೋ ದಿನ ಆಯ್ತು ತೀರ್ಥಯಾತ್ರೆ ಮಾಡೋಣ, ಜಗನ್ನಾಥಪುರಿಗೆ ಹೋಗೋಣ ಅಂದ್ರೆ ನನ್ನ ಹೆಂಡತಿ ಕೇಳೋದಿಲ್ಲ. ಈಗ ಈ ಒಂದು ಅವಕಾಶ ಸಿಕ್ಕಿದೆ, ಈಗಲಾದ್ರೂ ನಾನು ಜಗನ್ನಾಥನನ್ನ ನೋಡಬಹುದು. ಅವನಿಗೂ ಕೂಡ ತನ್ನ ತುಂಬಾ ಸಂತೋಷದಿಂದ ಪ್ರಯಾಣವನ್ನ ಇಬ್ರು ಸಂಸಾರದೊಂದಿಗೆ ಪ್ರಾರಂಭ ಮಾಡ್ತಾರೆ. ಹೀಗೆ ಅವರು ಜಗನ್ನಾಥಪುರಿಗೆ ಕೆಲವು 2-3 ದಿನಗಳಲ್ಲಿ ಜಗನ್ನಾಥಪುರಿಯನ್ನ ಮುಟ್ತಾರೆ. ಅಲ್ಲಿ ಪೂರಿ ಜಗನ್ನಾಥಕ್ಕೆ ಹೋದಾಗ ರಾತ್ರಿಯ ಸಮಯ, ದೇವಸ್ಥಾನದ ಬಾಗಿಲು ಮುಚ್ಚಿರುತ್ತೆ. ಅಲ್ಲಿರುವಂಥವ್ರು ಅವ್ರನ್ನ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಕೊಡೋದಿಲ್ಲ. ಈಗ ಏನ್ ಮಾಡೋದು? ಅವನ ಹೆಂಡತಿ ಹೇಳ್ತಾಳೆ, ಎಲ್ಲಿ ನಿಮ್ಮ ಸ್ನೇಹಿತನ ಮನೆ ಎಲ್ಲಿದೆ, ದಯವಿಟ್ಟು ಬೇಗ ಕರ್ಕೊಂಡು ಹೋಗಿ, 2 ದಿನ ಆಯ್ತು ನಮ್ಗೆ ಸರಿ ಊಟ ಮಾಡಿಲ್ಲ, ಮಕ್ಕಳೆಲ್ಲ ಹಸುವಿನಿಂದ ಇದ್ದಾರೆ, ಬೇಗ ಕರ್ಕೊಂಡು ಹೋಗಿ, ಈ ರೀತಿ. ಆಗ ಆತ ಹೇಳ್ತಾನೆ, ಇಲ್ಲ ಇಲ್ಲ, ನನ್ನ ಸ್ನೇಹಿತ ಅವನದು ದೊಡ್ಡ ಅರಮನೆ ಇದೆ, ಆ ಅರಮನೆ ಸುತ್ತ ಒಂದು ದೊಡ್ಡ ಕೋಟೆ ಇದೆ, ಅಲ್ಲಿ ಪ್ರವೇಶ ಮಾಡಲಿಕ್ಕೆ ಈಗ ಆಗೋದಿಲ್ಲ, ಈಗ ಕತ್ತಲಾಗ್ಬಿಟ್ಟಿದೆ, ರಾತ್ರಿ ಆಗಿದೆ, ಈಗ ಬೇಡ, ನಾಳೆ ಬೆಳಿಗ್ಗೆ ಹೋಗೋಣ, ನಾಳೆ ಬೆಳಿಗ್ಗೆ ಕರ್ಕೊಂಡು ಹೋಗ್ತೇನೆ ಅಂತ. ಸರಿ, ಏನ್ ಮಾಡೋದು? ಅಲ್ಲೇ ದೇವಸ್ಥಾನದ ಹೊರಗಡೆ ಒಂದು ಜಗಲಿ ಮೇಲೆ ಅವರಲ್ಲೇ ಕುಳಿತುಕೊಳ್ತಾರೆ. ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ. ಅಲ್ಲಿ ದೇವಸ್ಥಾನದಲ್ಲಿ ಆ ಅಡುಗೆ ಮನೆಯಿಂದ ಆ ಒಂದು ನಾಲೆಯಿಂದ ಅಲ್ಲಿ ಏನು ಮಾಡಿದಂತಹ ಭಗವಂತನಿಗೆ ನೈವೇದ್ಯ ಅನ್ನವನ್ನ ಬೇಯಿಸಿರುತ್ತಾರೆ. ಅದರ ಒಂದು ಗಂಜಿ ಏನಿರುತ್ತೆ ಅದು ಒಂದು ನಾಲೆಯ ಮೂಲಕ ಅಲ್ಲಿ ಹೊರಗಡೆ ಬರ್ತಾ ಇರುತ್ತೆ. ಆ ಗಂಜಿಯನ್ನ ಅವರೆಲ್ಲರೂ ಕುಡಿದು ಸಮಾಧಾನ ಮಾಡ್ಕೊಳ್ತಾರೆ. ಸರಿ, ಅಲ್ಲೇ ಜಗಲಿ ಮೇಲೆ ಅಲ್ಲೇ ಮಲಗಲಿಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಸಾಕ್ಷಾತ್ ಜಗನ್ನಾಥನೇ ಅವನ ಒಂದು ಬಂಗಾರದ ತಟ್ಟೆಯಲ್ಲಿ ಎಲ್ಲ ಬಗೆಯ ಖಾದ್ಯ ಪದಾರ್ಥಗಳನ್ನ ತಗೊಂಡು ಬಂದು ಒಬ್ಬ ಬ್ರಾಹ್ಮಣನ ರೂಪದಲ್ಲಿ ಆ ದೇವಸ್ಥಾನದ ಹೊರಭಾಗಕ್ಕೆ ಬಂದು ಈ ಬಂಧು ಮಹಂತಿ ಇದ್ದಂತಹ ಜಾಗದಲ್ಲಿ ಅಲ್ಲಿ ಬಂದು ಅವ್ರಿಗೆ ಆ ತಟ್ಟೆಯಲ್ಲಿ, ಬಂಗಾರದ ತಟ್ಟೆಯಲ್ಲಿ ತಗೊಳ್ಳಿ ಪ್ರಸಾದ ಅಂತ ನೀಡ್ತಾನೆ. ಕೊಟ್ಟು ತತ್ಕ್ಷಣ ಮಾಯವಾಗಿಬಿಡ್ತಾನೆ. ಸರಿ, ಇವರೆಲ್ರಿಗೂ ಹೊಟ್ಟೆ ಹಸಿತಾ ಇದೆ, ಮಕ್ಕಳೆಲ್ಲರೂ ಇದ್ದಾರೆ. ಸರಿಯಾ, ಆ ಎಲ್ಲ ಪ್ರಸಾದವನ್ನ ಸ್ವೀಕಾರ ಮಾಡಿ ಹೊಟ್ಟೆ ತುಂಬ ಅವರೆಲ್ಲರೂ ತಿಂತಾರೆ. ಸರಿ, ಈಗ ಆ ತಟ್ಟೆಯನ್ನ ಮತ್ತೆ ಏನು ರಿಟರ್ನ್ ಮಾಡಬೇಕು. ಈಗ ನೋಡಿದ್ರೆ ಅಲ್ಲಿ ಯಾರು ಇಲ್ಲ, ಯಾರು ಕೊಟ್ಟಂತಹ ಪೂಜಾರಿಯೋ ಬ್ರಾಹ್ಮಣನೋ ಈಗ ಕಾಣಿಸ್ತಾ ಇಲ್ಲ. ಆ ದೇವಸ್ಥಾನದ ದ್ವಾರದ ಬಳಿ ಹೋಗ್ತಾರೆ, ಅಲ್ಲಿ ಯಾರೂ ಇಲ್ಲ. ಸರಿ ಆಯ್ತು, ನಾಳೆ ಬೆಳಗ್ಗೆ ದಿನ ಕೊಡೋಣ ಅಂತ ಅಲ್ಲೇ ಮಲಕ್ಕೊಳ್ತಾರೆ. ಈಗ ಮಾರನೇ ದಿನ ಆ ದೇವಸ್ಥಾನದ ಪಾಂಡಗಳಿಗೆ, ಪೂಜಾರಿಗಳಿಗೆ ತಿಳಿಯತ್ತೆ, ಆ ಬಂಗಾರದ ತಟ್ಟೆ ದೇವಸ್ಥಾನದಲ್ಲಿ ಕಾಣ್ತಾ ಇಲ್ಲ, ಎಲ್ಲಿ ಹೋಯಿತು? ಎಲ್ಲ ಕಡೆ ಹುಡುಕಾಟ ಪ್ರಾರಂಭ ಆಗತ್ತೆ. ಹೀಗೆ ಹುಡುಕ್ತಾ ಹುಡುಕ್ತಾ ಅಲ್ಲಿರುವಂತಹ ಕೆಲವು ಗಾರ್ಡ್ಗಳು, ಸೆಕ್ಯೂರಿಟಿ ಹೇಳ್ತಾರೆ ಇಲ್ಲಿದೆ ಅಂತ ಅವರು ಗುರುತು ಹಿಡಿತಾರೆ. ನೋಡಿದ್ರೆ ಇಲ್ಲಿ ಬಂಧು ಮಹಂತಿ ಇವ್ರ ಬಳಿ ಇರುತ್ತೆ.
ಬಂಧು ಮಹಂತಿನಿರ್ಬೋದು, ಅವ್ರ ಸಂಸಾರ ಎಲ್ಲರನ್ನ ತಗೊಂಡೋಗಿ ಇವರೇ ಆ ಬಂಗಾರದ ತಟ್ಟೆಯನ್ನ ಕದ್ದಿದ್ದಾರೆ ಅಂತ ಕಾರಾಗೃಹಕ್ಕೆ ತಳ್ಳಿಬಿಡ್ತಾರೆ, ಜೈಲ್ಗೆ ಹಾಕಿಬಿಡ್ತಾರೆ. ಅವ್ರು ಎಷ್ಟು ಕೇಳಿಕೊಳ್ತಾರೆ, ಇಲ್ಲ ಇಲ್ಲ ಇಲ್ಲ, ನಾವು ಕದ್ದಿಲ್ಲ, ಯಾರೋ ಒಬ್ಬ ದೇವಸ್ಥಾನದ ಒಬ್ಬರ ಅರ್ಚಕರು ಯಾರೋ ಬಂದು ನಮಗೆ ಕೊಟ್ಟಿದ್ದಾರೆ ಈ ರೀತಿ, ಇಲ್ಲ ನೀವು ಸುಳ್ಳು ಹೇಳ್ತಿದ್ದೀರಿ ಅಂತ ಹೇಳಿ ಅವ್ರನ್ನ ಕಾರಾಗೃಹಕ್ಕೆ ತಳ್ಳಿಬಿಡ್ತಾರೆ. ಮಾರನೇ ದಿನ ಆ ದೇಶದ ರಾಜ ಅವನಿಗೆ ಜಗನ್ನಾಥ ಕನಸಿನಲ್ಲಿ ಬಂದು, ಇಲ್ಲ ಇಲ್ಲ, ಇವನು ದೊಡ್ಡ ಭಕ್ತನಿದ್ದಾನೆ, ನನ್ನ ಸ್ನೇಹಿತನಿದ್ದಾನೆ, ನನ್ನ ಸ್ನೇಹಿತ ಬಂದಿದ್ದಾನೆ ಅಂತ ನಾನು ನನ್ನ ಬಂಗಾರದ ತಟ್ಟೆಯಲ್ಲಿ ಅವನಿಗೆ ಪ್ರಸಾದವನ್ನ ಕೊಟ್ಟಿದ್ದೆ. ಈಗ ನೋಡಿದ್ರೆ ಇಲ್ಲ, ಇಲ್ಲಿರುವ ಸೇವಕರೆಲ್ಲರೂ ಕೂಡ ಅವನ ಕಾರಾಗೃಹ ತಳ್ಳಿಬಿಟ್ಟಿದ್ದಾರೆ, ಅವನ ತತ್ಕ್ಷಣ ಬಿಡುಗಡೆ ಮಾಡಬೇಕು, ಅವನಿಗೆ ಬೇಕಾದಂತಹ ವ್ಯವಸ್ಥೆ ನೀನು ಮಾಡಿಕೊಡ್ಬೇಕು ಅಂತ ಆ ದೇಶದ ರಾಜನಿಗೆ ಕನಸಿನಲ್ಲಿ ಬಂದು ಜಗನ್ನಾಥನು ಹೇಳ್ತಾನಂತೆ. ಹಾಗೆ ತತ್ಕ್ಷಣ ರಾಜ ಅವನ ಮಂತ್ರಿಗಳ ಜೊತೆ ಎಲ್ಲ ಬಂದು ಆ ಕಾರಾಗೃಹದಿಂದ ಆ ಬಂಧು ಮಹಂತಿ ಅವ್ರನ್ನ ಬಿಡುಗಡೆ ಮಾಡಿ ಅವರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಆ ದೇವಸ್ಥಾನದಲ್ಲೇ ಒಂದು ಸೇವೆಯನ್ನ ಕೊಟ್ಟು ಅವರ ಇಡೀ ಕುಟುಂಬಕ್ಕೆ ಅವರ ಜೀವನಕ್ಕೆ ಅನುಕೂಲ ಆಗೋ ರೀತಿ ಒಂದು ವ್ಯವಸ್ಥೆಯನ್ನ ಅವರಿಗೆ ಮಾಡಿಕೊಡ್ತಾನಂತೆ. ಹೀಗೆ ಇವತ್ತಿನ ದಿನದ ತನಕ ಆ ಬಂಧು ಮಹಂತಿ ಅವರ ಒಂದು ಆ ಪರಂಪರೆಯಲ್ಲೇ ಬಂದಂತಹ ಏನು ಡಿಸೆಂಡೆಂಟ್ಸ್ ಯಾರಿದ್ದಾರೆ ಅವರೇ ಪ್ರತಿದಿನ ಈಗಲೂ ಕೂಡ ಜಗನ್ನಾಥನಿಗೆ ಆ ಬಂಗಾರದ ತಟ್ಟೆಯಲ್ಲಿ ಭಗವಂತನಿಗೆ ನೈವೇದ್ಯವನ್ನ ಮಾಡ್ತಿದ್ದಾರೆ. ನೋಡಿ, ಈ ಕಥೆಯನ್ನ ಕೇಳಿದಾಗ ನಾವು ಭಗವದ್ಗೀತೆಯ ಕೃಷ್ಣನ ಒಂದು ಮುಖ್ಯ ಉಪದೇಶವನ್ನ ನಾವು ಸ್ಮರಣೆ ಮಾಡ್ಬೇಕು, ನೆನಪು ಮಾಡ್ಕೊಳ್ಬೇಕು. ಕೃಷ್ಣ ಹೇಳೋದು, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ಅನನ್ಯ ಮನಸ್ಸಿನಿಂದ, ಅತ್ತಿತ್ತ ಚಲಿಸದ ಮನಸ್ಸಿನಿಂದ ನನ್ನ ಆರಾಧನೆಯಲ್ಲಿ ತೊಡಗಿರುತ್ತಾರೆ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ, ಅಂತಹವರಿಗೆ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ, ಅವರಿಗೆ ಬೇಕು ಬೇಡ ಎಲ್ಲವನ್ನ ಸ್ವತಃ ನಾನೇ ನಿಭಾಯಿಸ್ತೇನೆ ಅಂತ ಕೃಷ್ಣ ಹೇಳೋದು. ಅವರ ಯೋಗ, ಅವರಿಗೆ ಏನು ಅವಶ್ಯಕತೆ ಇದೆ ಮತ್ತೆ ಅವರ ಕ್ಷೇಮ ಅವರಲ್ಲಿ ಏನಿದೆ ಅದಕ್ಕೆ ರಕ್ಷಣೆಯನ್ನ ಸ್ವತಃ ಕೃಷ್ಣನೇ ನೀಡ್ತಾನೆ. ಈ ರೀತಿಯಾಗಿ ನಾವು ಸಾಕಷ್ಟು ಕಥೆಗಳನ್ನ ಕೇಳಿದ್ದೇವೆ. ಹೇಗೆ ಶುದ್ಧ ಭಕ್ತರಿಗೆ ಭಗವಂತನ ರಕ್ಷಣೆ ಸದಾ ಇರುತ್ತೆ. ಅವರ ಅವಶ್ಯಕತೆಗಳನ್ನ ಭಗವಂತ ಯಾವಾಗಲೂ ಕೂಡ ಕೊಡ್ತಾನೆ. ಹೇಗೆ ಕೊಡ್ತಾನೆ, ಯಾವಾಗ ಕೊಡ್ತಾನೆ, ಯಾವ ರೀತಿ ಪರೀಕ್ಷೆಯನ್ನ ಮಾಡಿ ಕೊಡ್ತಾನೆ, ಅದು ಅವನಿಗೆ ಬಿಟ್ಟಿದ್ದು. ಆದರೆ ಈ ಮಾತುಗಳ ಮೇಲೆ ನಮಗೆ ಶ್ರದ್ಧೆ ಇರಬೇಕು, ವಿಶ್ವಾಸವಿರಬೇಕು. ಭಗವಂತ ಯಾವತ್ತೂ ಕೂಡ ನಂಬಿದವರ ಕೈಯನ್ನ ಬಿಡೋದಿಲ್ಲ. ಅವನ ಮೇಲೆ ಈ ರೀತಿಯ ಒಂದು ವಿಶ್ವಾಸ, ಶ್ರದ್ಧೆಯ ಮೂಲಕ ಅವನ ಆಶ್ರಯವನ್ನ ನಾವು ಪಡ್ಕೊಳ್ಬೇಕು. ಶ್ರೀಲ ಪ್ರಭುಪಾದರು 1965ನೇ ಇಸವಿಯಲ್ಲಿ ಅಮೆರಿಕ ದೇಶಕ್ಕೆ ಹೋಗ್ತಾರೆ. ಅವರ ಬಳಿ ಇಲ್ಲಿಂದ ಹೋಗುವಾಗ ಇದ್ದಿದ್ದು 40 ರೂಪಾಯಿಗಳು ಮಾತ್ರ. ಭಗವಂತನ ಮೇಲೆ ಸಂಪೂರ್ಣ ಶ್ರದ್ಧೆಯನ್ನ ಇಟ್ಟು ಅವರು 35 ದಿನಗಳ ಒಂದು ಪ್ರಯಾಣವನ್ನ ಅವರು ಮಾಡ್ತಾರೆ ಹಡಗಿನಲ್ಲಿ. 69ನೇ ವಯಸ್ಸಿನಲ್ಲಿ, ಅವರಿಗೆ 69 ಆಗ. ಅಲ್ಲಿ ಹೋದ ಮೇಲೆ ಅಲ್ಲಿ ಏನೋ ಬಹಳಷ್ಟು ಏನೋ ವ್ಯವಸ್ಥೆ ಇದೆ, ಅಲ್ಲಿ ಅವ್ರನ್ನ ನೋಡ್ಕೊಳ್ಳೋಕೆ ಜನ ಇದ್ದಾರೆ, ಏನಿಲ್ಲ. ಬರಿಯ ಭಗವಂತನ ಮೇಲಿನ ಶ್ರದ್ಧೆಯಿಂದ ಅವರು ಈ ಪ್ರಯಾಣವನ್ನ ಪ್ರಾರಂಭ ಮಾಡಿರ್ತಾರೆ. ಅಲ್ಲಿ ಹೋದ ನಂತರ ಏನೆಲ್ಲ ಆಗಿದ್ದು ನಾವು ಇತಿಹಾಸದಲ್ಲಿ ಕಾಣುತ್ತೇವೆ. ಪ್ರಾರಂಭದಲ್ಲಿ ಒಮ್ಮೆ ಪ್ರಭುಪಾದರು ಒಂದು ಸಣ್ಣ ಒಂದು ಸ್ಟೋರ್ ಫ್ರಂಟ್ ಅಲ್ಲಿ ಅವರು ತಮ್ಮ ಪ್ರವಚನಗಳನ್ನ ನಡೆಸ್ತಿರ್ತಾರೆ, ಸಂಕೀರ್ತನೆಯನ್ನ ಮಾಡಿಸ್ತಿರ್ತಾರೆ. ಕೆಲವು ಭಕ್ತರು, ಅದರಲ್ಲೂ ಏನು ಅಲ್ಲಿರುವಂತಹ ಸುಸಂಸ್ಕೃತ ಜನರು, ವಿದ್ಯಾವಂತರೇನಲ್ಲ, ಅಲ್ಲಿರುವಂತಹ ಕೆಲವು ಏನು ಹಿಪ್ಪೀಸ್ ಅಂತ ಹೇಳ್ತೇವೆ, ಬಹಳಷ್ಟು ಎಲ್ಲ ಬಗೆಯ ಮಾದಕ ವಸ್ತುಗಳ ಸೇವನೆ ಇರ್ಬೋದು, ಕೆಟ್ಟ ಹವ್ಯಾಸಗಳಿಗೆ ತೊಡಗಿರುವಂತಹ ಯುವಕ ಯುವತಿಯರು ಅಲ್ಲಿ ಬರ್ತಿರ್ತಾರೆ. ಅಲ್ಲಿ ಪ್ರಭುಪಾದರು ಅವರಿಗೆ ಏನು ತಮ್ಮ ಏನು ಪುಸ್ತಕಗಳನ್ನ ಬರೆದು ಅದನ್ನ ಸ್ವತಃ ತಾವೇ ಹೊರಗಡೆ ಹೋಗಿ ಮಾರಾಟ ಮಾಡಿ ಅದರಿಂದ ಬಂದಂತಹ ಹಣವನ್ನ ತಕೊಂಡು ಅಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಿರ್ತಾರೆ, ಬಂದಂತವರಿಗೆ ಪ್ರಸಾದದ ವಿತರಣೆಯನ್ನ ಮಾಡ್ತಿರ್ತಾರೆ. ಹೀಗೆ ಕ್ರಮೇಣವಾಗಿ ಜನರು ಜಾಸ್ತಿ ಆಗ್ತಾ ಹೆಚ್ಚಿನ ಪ್ರಮಾಣದಲ್ಲಿ, ಇನ್ನು ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಮಾಡಲಿಕ್ಕೆ ಅಲ್ಲಿ ಸಾಧ್ಯ ಆಗತ್ತೆ.
ಒಮ್ಮೆ ಅಲ್ಲೇ ಸನಿಹ ಇದ್ದಂತಹ ಒಂದು ಯೋಗ ಸ್ಟುಡಿಯೋ ನ್ಯೂಯಾರ್ಕ್ನಲ್ಲಿ, ಅಲ್ಲಿ ಒಬ್ಬ ಯೋಗ ಟೀಚರ್ ಇರ್ತಾರೆ. ಅವ್ರು ಹೇಳ್ತಾರೆ, ಮುಂದಿನ ನಿಮ್ಮ ಭಾನುವಾರದ ಕಾರ್ಯಕ್ರಮಕ್ಕೆ, ಸಂಡೇ ಪ್ರೋಗ್ರಾಮ್ಗೆ ನಮ್ಮ ಯೋಗ ಸ್ಟೂಡೆಂಟ್ಸ್ನೆಲ್ಲ ಕರ್ಕೊಂಡು ಬರ್ತೀವಿ ಅಂತ ಒಬ್ಬ ಭಕ್ತರ ಮೂಲಕ ಹೇಳಿ ಕಳಿಸ್ತಾರೆ. ಸರಿ ಆಯ್ತು, ಪ್ರಭುಪಾದರು ಕೂಡ ಅದಕ್ಕೆ ಒಪ್ತಾರೆ. ಅವರೆಲ್ಲ ಏನು ಯೋಗ ಸ್ಟೂಡೆಂಟ್ಸ್, ಅಲ್ಲಿ ಅಮೇರಿಕಾದಲ್ಲಿ ಏನೋ ಯೋಗ ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಕಲಿತಾ ಇರ್ತಾರೆ. ಸರಿ, ಅವತ್ತಿನ ದಿವಸ ಮಧ್ಯಾಹ್ನ ಪ್ರಭುಪಾದರು ಏನು ಅಡುಗೆ ಮಾಡ್ತಿದ್ದಂತಹ ಭಕ್ತರಿಗೆ ಹೇಳ್ತಾರೆ, ಇವತ್ತಿನ ದಿವಸ ಬೇರೆ ಆ ಯೋಗ ಸ್ಟೂಡೆಂಟ್ಸ್ ಅವರು ಎಲ್ಲ ಬರ್ತಿದ್ದಾರೆ, ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಅಡುಗೆಯನ್ನ ಮಾಡಬೇಕು ಅಂತ. ಸರಿ ಆಯ್ತು ಅಂತ ಅವರೆಲ್ಲ ಒಪ್ಕೊಳ್ತಾರೆ. ಅಲ್ಲಿ ಅಡುಗೆ ಪ್ರಾರಂಭ ಆದ್ಮೇಲೆ ಕೆಲವು ನಿಮಿಷಗಳಲ್ಲಿ ಪ್ರಭುಪಾದರು ಸ್ವತಃ ಅಡುಗೆ ಮನೆಗೆ ಹೋಗ್ತಾರೆ. ಎಲ್ರಿಗೂ ಆಶ್ಚರ್ಯ, ಯಾಕೆ ಪ್ರಭುಪಾದರು ಯಾಕೆ ಅಡುಗೆ ಮನೆಗೆ ಬಂದ್ರು ಅಂತ. ಆಗ ಪ್ರಭುಪಾದರು ಕೇಳ್ತಾರೆ, ಇಲ್ಲಿ ಅಡುಗೆಗೆ ಬೇಕಾದಂಥ ವ್ಯವಸ್ಥೆ ಎಲ್ಲವೂ ಇದೆಯಾ? ಅಡುಗೆಗೆ ಬೇಕಾದಂಥ ಬೇಕಾದಂತಹ ಏನು ತರಕಾರಿ ಇರ್ಬೋದು, ಅಕ್ಕಿ, ಬೇಳೆ, ಧಾನ್ಯ ಎಲ್ಲವೂ ಎಲ್ಲ ಇದೆ ಅಂತ ಹೇಳ್ತಾರೆ. ಸರಿ, ಅಕ್ಕಿ ಎಷ್ಟಿದೆ? ಓ, ಅಕ್ಕಿ ಏನು 2-3 ಚೀಲ ಇದೆ, 150 ಕೆಜಿ ಇದೆ. ಸರಿ, ತರಕಾರಿ ಎಷ್ಟಿದೆ ಅಂತ ಕೇಳ್ತಾರೆ. ತರಕಾರಿ ಸಾಕಷ್ಟಿದೆ, ಎಲ್ಲ ತರಕಾರಿ ಸೇರಿ ಒಂದು 50 ಕೆಜಿ ತರಕಾರಿ ಇದೆ. ಬೇಳೆ ಎಷ್ಟಿದೆ ಅಂತ, ಒಂದು 100 ಕೆಜಿ ಬೇಳೆ ಕೂಡ ಇದೆ. ಸರಿಗೆ ಹಲವಾರು ಇದೆಲ್ಲ ವಿಚಾರ ಮಾಡಿ ಮತ್ತೆ ಪ್ರಭುಪಾದರು ಕೆಳಗಡೆ ಹೋಗ್ತಾರೆ. ಸಂಜೆ ಆಗತ್ತೆ. ಆ ಎಲ್ಲ ಭಕ್ತರು, ಆ ಎಲ್ಲ ಏನು ಆ ಯೋಗ ಸ್ಟೂಡೆಂಟ್ಸ್ ಪ್ರಭುಪಾದರ ಪ್ರವಚನವನ್ನ ಅಟೆಂಡ್ ಮಾಡಲಿಕ್ಕೆ ಅವರೆಲ್ಲರೂ ಕೂಡ ಬರ್ತಾರೆ. ಬಂದಾಗ ಅವತ್ತಿನ ದಿವಸ ಪ್ರಭುಪಾದರು ಈ ಶ್ಲೋಕದ ಮೇಲೆ ಅವರು ಪ್ರವಚನವನ್ನ ನೀಡ್ತಾರೆ. ಆ ಶ್ಲೋಕ ಯಾವುದು ಅಂದ್ರೆ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅವ್ರು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ ಹೇಗೆ, ಇದು ನಿಜವಾದ ಯೋಗ. ನಾವು ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗತರಾಗ್ತೇವೆ. ನಮ್ಮ ಮನಸ್ಸು, ಬುದ್ಧಿ, ನಮ್ಮ ದೇಹ, ನಮ್ಮ ಮಾತು ಎಲ್ಲವನ್ನ ಅವನ ಸೇವೆಯಲ್ಲಿ ಅರ್ಪಿಸ್ತೇವೆ. ನಮಗೆ ಬೇಕಾದಂತಹ ಎಲ್ಲ ಅವಶ್ಯಕತೆಗಳನ್ನ ಆತ ನಮಗೆ ದಯಪಾಲಿಸ್ತಾನೆ. ಪ್ರಭುಪಾದರು ಆಗ ಈ ಉದಾಹರಣೆಯನ್ನ ಕೊಡ್ತಾರೆ. ನಮ್ಮ ದೇವಸ್ಥಾನದಲ್ಲಿ ಆಗಿನ್ನೂ ದೊಡ್ಡ ದೇವಸ್ಥಾನ ಇರಲಿಲ್ಲ, ಕೆಲವು ಭಕ್ತರಷ್ಟೇ ಇದ್ರು. ಒಂದು ಸಣ್ಣ ಹಾಲ್ನಲ್ಲಿ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ನಮ್ಮ ಭಕ್ತರು ಯಾರು ಕೂಡ ಏನು ಎಲ್ಲೋ ಕೆಲಸಕ್ಕೆ ಇರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ಆಫೀಸ್ ಇರ್ಬೋದು, ಅಲ್ಲೆಲ್ಲ ಹೋಗೋದಿಲ್ಲ.
ನಾವಿಲ್ಲಿ ಎಲ್ಲರೂ ಕುಳಿತು ಜಪ ಮಾಡ್ತೇವೆ, ಪ್ರತಿನಿತ್ಯ ಭಗವಂತನ ಸಂಕೀರ್ತನೆ ಮಾಡ್ತೇವೆ, ಭಗವದ್ಗೀತಾ ಭಾಗವತದ ಅಧ್ಯಯನದಲ್ಲಿ ತೊಡಗಿರ್ತೇವೆ. ನಮಗೆ ಬೇಕಾದಂತಹ ಎಲ್ಲ ಅವಶ್ಯಕತೆಯನ್ನ ಕೃಷ್ಣ ನಮಗೆ ಕಳಿಸ್ಕೊಡ್ತಾನೆ ಅಂತ. ನಮ್ಮಲ್ಲಿ ನಮ್ಮ ದೇವಸ್ಥಾನದಲ್ಲಿ 150 ಕೆಜಿ ಅಕ್ಕಿ ಇದೆ, 50 ಕೆಜಿ ತರಕಾರಿ ಇದೆ, 100 ಕೆಜಿ ಬೇಳೆ ಇದೆ. ನಿಮ್ಮಲ್ಲಿ ಇದೆಯಾ? ಯಾರ ಮನೇಲಿದೆ? ಈ ರೀತಿ ಪ್ರಶ್ನೆ ಮಾಡ್ತಾರೆ. ನಿಮ್ಮಲ್ಲಿ 10 ಕೆಜಿ 20 ಕೆಜಿ ಕೂಡ ಇರೋದಿಲ್ಲ, ನಮ್ಮಲ್ಲಿ ಇಷ್ಟೆಲ್ಲ ಇದೆ. ನಾವ್ ಯಾರು ಹೊರಗಡೆ ಈ ರೀತಿ ಎಲ್ಲ ಏನೋ ನಿಮ್ಮಷ್ಟು ಅಷ್ಟು ಶ್ರಮ ವಹಿಸಿ ಈ ರೀತಿನೂ ನಾವು ಇದು ಮಾಡೋದಿಲ್ಲ. ಆದ್ರೂ ನಮಗೆ ಬೇಕಾದಂತ ಎಲ್ಲ ಅವಶ್ಯಕತೆಗಳನ್ನ ಕೃಷ್ಣ ನಮಗೆ ಕೊಟ್ಟಿದ್ದಾನೆ. ಈ ರೀತಿ ಪ್ರಭುಪಾದರು ತಮ್ಮ ಉಪನ್ಯಾಸದಲ್ಲಿ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದರ ಸಾರಾಂಶ ಏನು ಅಂದ್ರೆ, ನಾವು ಕೆಲಸ ಮಾಡಬಾರ್ದು ಅಂತ ಅಲ್ಲ, ನಮ್ಮ ಕರ್ತವ್ಯವನ್ನ ನಿಭಾಯಿಸಬೇಕು. ಆದ್ರೆ ನಾವು ಮಾಡುವಂತಹ ಎಲ್ಲ ಕೆಲಸವನ್ನ ಭಗವಂತನ ಅರ್ಪಣಾ ಭಾವದಲ್ಲಿ ನಾವು ಮಾಡಬೇಕು. ಯತ್ ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾತಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ ಕುರುಷ್ವ ಮದರ್ಪಣಂ. ನಾವು ಯಾವುದೇ ಕೆಲಸವನ್ನ ಮಾಡಲಿ, ನಾವು ಏನನ್ನೇ ಸ್ವೀಕಾರ ಮಾಡಲಿ, ಯಾವುದನ್ನು ದಾನ ರೂಪದಲ್ಲಿ ಬೇರೆಯವರಿಗೆ ಕೊಡಲಿ, ನಾವು ಆಹಾರ ಸೇವನೆ ಮಾಡಲಿ, ಎಲ್ಲವನ್ನೂ ಕೂಡ ನಾವು ಭಗವಂತನ ಸೇವೆಯ ರೂಪದಲ್ಲೇ ನಾವು ಮಾಡಬೇಕು. ಇದೇ ಕೃಷ್ಣ ಪ್ರಜ್ಞೆ. ಭಗವದ್ಗೀತೆಯ 6ನೇ ಅಧ್ಯಾಯದ ಕೊನೆಯ ಭಾಗದಲ್ಲಿ ಕೊನೆಯ ಶ್ಲೋಕ ಕೃಷ್ಣ ಹೇಳೋದು, ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನ ಅಂತರಾತ್ಮನ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತತಮೋ ಮತಃ. ಎಲ್ಲ ಬಗೆಯ ಯೋಗಿಗಳಲ್ಲಿ ಯಾರು ಶ್ರೇಷ್ಠವಾದ ಯೋಗಿ ಅಂದ್ರೆ, ಯಾರು ಸತತವಾಗಿ ಕೃಷ್ಣನನ್ನ ತಮ್ಮ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ, ಅವನನ್ನ ಸದಾ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ತಿದ್ದಾರೆ, ಅವರ ಎಲ್ಲ ಚಟುವಟಿಕೆಗಳು ಅವನ ಸೇವೆಗಾಗಿ ಮುಡುಪಾಗಿದೆ, ಅವನೇ ನಿಜವಾದ ಅಥವಾ ಶ್ರೇಷ್ಠವಾದ ಯೋಗಿ ಅಂತ. ನಾವು ಕೂಡ ಪ್ರಭುಪಾದರು ಹಾಕೊಟ್ಟಿರುವಂತಹ ಹೆಜ್ಜೆಗುರುತನ್ನ ಅನುಸರಿಸ್ತಾ ಈ ಒಂದು ಕೃಷ್ಣ ಭಗವದ್ಗೀತೆಯಲ್ಲಿ ಕೊಟ್ಟಿರುವಂತಹ ಈ ಯೋಗ ಕ್ಷೇಮಂ ವಹಾಮ್ಯಹಂ, ನಮ್ಮ ಯೋಗ ನಮ್ಮ ಕ್ಷೇಮವನ್ನೆಲ್ಲ ನಾವು ಕೃಷ್ಣನಿಗೆ ಅರ್ಪಿಸಿದ್ದೇವೆ. ನಾವು ನಮಗೆ ಯಾವುದೇ ರೀತಿ ಸ್ವಪ್ರಯತ್ನದಿಂದ ಏನೇ ಮಾಡಿದ್ರೂ ಕೂಡ ನಮ್ಮನ್ನು ನಾವು ನೋಡ್ಕೊಳ್ಳಿಕ್ಕಾಗತ್ತಾ? ನಮ್ಮ ಏನು ಡಿಪೆಂಡೆಂಟ್ಸ್ ಯಾರಿದ್ದಾರೆ ಅವರಿಗೆ ರಕ್ಷಣೆಯನ್ನು ನೀಡಲಿಕ್ಕಾಗತ್ತಾ? ಎಷ್ಟೋ ಬಾರಿ ಆಗತ್ತೆ, ಎಷ್ಟೋ ಬಾರಿ ಆಗೋದಿಲ್ಲ. ನಿಜವಾದ ರಕ್ಷಣೆ, ನಿಜವಾದ ಯೋಗ ಕ್ಷೇಮ ಅದು ಯಾವಾಗ ಸಾಧ್ಯ ಆಗತ್ತೆ? ನಾವು ಸಂಪೂರ್ಣ ಭಗವಂತನಿಗೆ ಶರಣಾಗತಿ ಮಾಡಿದಾಗ ಮಾತ್ರ. ಸೊ ಈ ಶರಣಾಗತಿಯ ವಿಧಾನವನ್ನ ಚೈತನ್ಯ ಮಹಾಪ್ರಭುಗಳು ಹೇಳಿಕೊಟ್ಟಿದ್ದಾರೆ. ಏನು, ಈ ಕಲಿಯುಗದಲ್ಲಿ ನಾವು ಭಗವಂತನ ನಾಮವನ್ನ ಜಪ ಮಾಡೋದ್ರ ಮೂಲಕ, ಸಂಕೀರ್ತನೆ ಮಾಡೋದ್ರ ಮೂಲಕ ನಾವು ಭಗವಂತನ ಆಶ್ರಯವನ್ನ ಪಡ್ಕೊಳ್ತೇವೆ, ಅವನ ಒಂದು ಸಂಘವನ್ನ ನಾವು ಬಯಸ್ತೇವೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಚೈತನ್ಯ ಮಹಾಪ್ರಭುಗಳು 500 ವರ್ಷಗಳ ಹಿಂದೆ ಇದೇ ಹರೇ ಕೃಷ್ಣ ಮಹಾಮಂತ್ರವನ್ನ ಅವರು ಇಡೀ ಭಾರತದಾದ್ಯಂತ ಪ್ರವಾಸ ಮಾಡಿ ಎಲ್ಲ ಜನರಿಗೆ ಬೋಧಿಸ್ತಾರೆ. 50 ವರ್ಷಗಳ ಹಿಂದೆ ಪ್ರಭುಪಾದರು ಇಡೀ ಏನು ಪೃಥ್ವಿಯನ್ನೇ ಪರ್ಯಟನ ಮಾಡಿ ಎಲ್ಲ ದೇಶಗಳಲ್ಲಿ ಈ ಒಂದು ಹರೇ ಕೃಷ್ಣ ಮಹಾಮಂತ್ರವನ್ನ ಕೊಟ್ಟಿದ್ದಾರೆ. ಇದು ಭಗವಂತನೇ ಅವನ ಒಂದು ನಿರ್ಧಾರ. ಈ ಕಲಿಯುಗದಲ್ಲಿ ಕಲಿಯುಗೆ ನಾಮರೂಪೇ ಕೃಷ್ಣ ಅವತಾರ, ಈ ಒಂದು ಅವತಾರದಲ್ಲಿ ಬಂದಿದ್ದಾನೆ. ಇದರ ಸದುಪಯೋಗವನ್ನ ನಾವು ಪಡ್ಕೊಳ್ಬೇಕು. ಹೇಗೆ? ಪ್ರತಿನಿತ್ಯ ನಾವು ಈ ಹರೇ ಕೃಷ್ಣ ಮಹಾಮಂತ್ರದ ಸಂಕೀರ್ತನೆ ಮತ್ತೆ ಜಪವನ್ನ ಮಾಡೋದರ ಮೂಲಕ. ಈಗ 10 ಬಾರಿ ಎಲ್ಲರೂ ಜೊತೆಯಾಗಿ ಹರೇ ಕೃಷ್ಣ ಮಹಾಮಂತ್ರವನ್ನ ಹೇಳಿ ಮುಕ್ತಾಯ ಮಾಡೋಣ. ಮೊದಲಿಗೆ ಪಂಚತತ್ವ ಮಂತ್ರ. ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಎಲ್ಲರೂ ಜೊತೆಯಾಗಿ 10 ಬಾರಿ ಹರೇ ಕೃಷ್ಣ ಮಹಾಮಂತ್ರವನ್ನ ಹೇಳೋಣ. ಎಲ್ಲರೂ ಜೋರಾಗಿ ಉಚ್ಚಾರ ಮಾಡಬೇಕು. ಎಷ್ಟು ಜೋರಾಗಿ ಅಂದ್ರೆ ನಮಗೆ ಕೇಳಿಸ್ಬೇಕು, ಸ್ಪಷ್ಟವಾಗಿ ಉಚ್ಚಾರ ಮಾಡಬೇಕು, ಅದನ್ನ ಕಿವಿಯ ಮೂಲಕ ಕೇಳಿಸ್ಕೊಳ್ಬೇಕು. ಇದು ಜಪದ ವಿಧಾನ. ಈ ರೀತಿ ಮಾಡಿದಾಗ ನಾವೇನು ಈ ನಾಮವನ್ನ ಹೇಳ್ತಿದ್ದೇವೆ, ಕೃಷ್ಣ, ಕೃಷ್ಣನ ಎಲ್ಲ ಪರಿಕರಗಳು, ಅವನ ಲೀಲೆಗಳು, ಅವನ ಉಪದೇಶಗಳು ಮತ್ತೆ ಅವನ ನಾಮ, ಇವು ಯಾವಕ್ಕೂ ಕೂಡ ವ್ಯತ್ಯಾಸ ಇಲ್ಲ. ನಾವು ಅವನ ನಾಮವನ್ನ ಹೇಳ್ತಿದ್ದೇವೆ ಅಂದ್ರೆ ನೇರ ಅವನ ಸಂಪರ್ಕದಲ್ಲೇ ನಾವು ಬರ್ತಿದ್ದೇವೆ. ಈ ಒಂದು ವಿಶ್ವಾಸದಿಂದ ನಾವು ಜಪ ಮಾಡೋಣ. ಎಲ್ಲರೂ ನನ್ನ ಜೊತೆನೆ ಹೇಳಿ.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Shri Jagannath Baldev Subhadra Mai की, जगन्नाथ रथ यात्रा महामहोत्सव की, श्रील प्रभुपाद की, निताय गौर प्रेमानंदे।